ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ರಾ ಅಂತ. ನಾನಿವತ್ತು ಮಾರ್ನಿಂಗ್ 7 o'clock ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೋಡಿ ನಮ್ಮೂರಲ್ಲಿ ವೆದರ್ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡಿ. ರಾತ್ರಿಯಿಂದ ಇದೇ ಥರ ಮಳೆ, ಸೋನೆ ಮಳೆ ಬರ್ತಾನೆ ಇದೆ. ಸೊ ವೆದರ್ ಅಂತೂ ಸಖತ್ತು ಕೂಲಾಗಿ ಚಿಲ್ಲಾಗಿದೆ. ಅಯ್ಯೋ ದೇವ್ರೆ, ಯಾಕೆ ಹೇಳ್ತೀರಾ, ಎಷ್ಟು ಚಳಿ ಆಗ್ತಿದೆ ಗೊತ್ತಾ? ಸಖತ್ತು ಚಳಿ ಇದೆ. ಸೊ ಬೆಳಗ್ಗೆನೇ ಎದ್ದಿದ್ದೀನಲ್ವಾ, ಬೆಳಗ್ಗೆ ನನಗೆ ಇದು ತುಂಬ ಬೇಗ, ನನಗೆ ತುಂಬ ಬೇಗ ಇದ್ದಂಗೆ. ಸೊ ಬೆಳಗ್ಗೆ ನನ್ನ ಡೇ ಶುರುವಾಗಿದ್ದು ಈ ಬಟ್ಟೆ ಒಗೆಯೋದ್ರಿಂದ. ಅದರಲ್ಲೂ ಕೂಡ ಸ್ವಲ್ಪ ಕಿರಿಕ್ ಮಾಡ್ಕೊಂಡೇ ಬಟ್ಟೆ ಒಗೆಯಕ್ಕೆ ಹಾಕಿರೋದು. ನಮ್ಮ ಅಮ್ಮಂಗೆ ಬೇಗ ಕೆಲಸಗಳಾಗ್ಬಿಡ್ಬೇಕಂದ್ರೆ 7:30 ಅಷ್ಟೊತ್ತಿಗೆಲ್ಲ ಬಟ್ಟೆ ಒಗ್ದು ಮುಗಿಸ್ಬಿಡು ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಆಮೇಲೆ ಒಗಿತೀನಿ ಅಂದರೆ ಕೇಳಿಲ್ಲ, ಹಂಗೆ ಜಗಳ ಆಡ್ಕೊಂಡು ಒಂದು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೀನಿ. ಸೊ ನನ್ನ ಡೇ ನೋಡಿ ಆಗಲೇ ಟೈಮ್. ನನ್ನ ಡೇ ಇವತ್ತು ಈ ಥರ ಶುರುವಾಗಿದೆ. ನೋಡೋಣ, ಬೆಳಗ್ಗೆನೇ ಕಿರಿಕ್ ಮಾಡ್ಕೊಂಡೆ ಸ್ಟಾರ್ಟ್ ಮಾಡಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ. ನಿಮ್ಮೂರಲ್ಲೆಲ್ಲ ಮಳೆ ಇದೆಯಾ? ನಮ್ಮೂರಲ್ಲಂತೂ ಸಖತ್ ಮಳೆ, ಸಖತ್ತು ಕೂಲಾಗಿದೆಯಪ್ಪ. ಇದೇ ಖುಷಿ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಇಂಥ ಬೇಸಿಗೆಗಾಲದಲ್ಲೂ ಇಷ್ಟು ಚೆನ್ನಾಗಿ ಮಳೆ ಬರ್ತಿದೆ. ನಮ್ಮೂರ ಸೈಡ್ ಮಳೆ ಇದೆ, ಬೇರೆ ಸೈಡ್ ಗೊತ್ತಿಲ್ಲ. ಎಲ್ಲ ಸೈಡು ಚೆನ್ನಾಗಿ ಮಳೆ ಆಗಲಿ. ಮಳೆ ಆದರೆ ರೈತರು ಚೆನ್ನಾಗಿರ್ತಾರೆ, ರೈತರು ಚೆನ್ನಾಗಿದ್ರೆ ಇಡೀ ದೇಶನೂ ಚೆನ್ನಾಗಿರತ್ತೆ. ಏನಂತೀರಾ? ನಿಜ ಅಲ್ವಾ? ರೈತರೊಬ್ಬರು ಚೆನ್ನಾಗಿದ್ಬಿಟ್ರೆ ಪ್ರಪಂಚದಲ್ಲಿ ಎಲ್ಲರೂ ಚೆನ್ನಾಗಿರ್ತೀವಿ. ಕಾಲಕ್ಕೆ ಮಳೆ ಬೆಳೆ ಚೆನ್ನಾಗಾಗ್ಲಿ ಅಂತ ದೇವ್ರ ಹತ್ರ ಕೇಳ್ಕೊಬೇಕಷ್ಟೆ. ಇವತ್ತಿನ ಡೇ ಸ್ಟಾರ್ಟ್ ಮಾಡ್ಬೇಕಿನ್ನೇನು.
ಏನು ತಿಂಡಿ?
ಹಾಗಲಕಾಯಿ ಪಲ್ಯ, ಮುಳಗಾಯಿ ಪಲ್ಯ, ರೊಟ್ಟಿ.
ಹಾಗಲಕಾಯಿ ಪಲ್ಯ, ಮುಳುಗಾಯಿ ಪಲ್ಯ. ಮುಳುಗಾಯಿನೂ ಸಣ್ಣ ಕೆಚ್ಚಿ ಒಗ್ಗರಣೆ ಹಾಕೋದು, ಹಾಗಲಕಾಯಿನೂ ಅಷ್ಟೇ, ಎಣ್ಗಾಯಿ ಎಲ್ಲ ಜಸ್ಟು ಮುಳುಗಾಯಿ, ಈರುಳ್ಳಿ, ಟೊಮೊಟೊ, ಸಾಸಿವೆ, ಕರ್ಬೇವಿನ ಸೊಪ್ಪು, ಕಾಯಿ ತುರಿ ಹಾಕಿ ಮೆಣಸಿನ ಪುಡಿ ಹಾಕಿ ಮಾಡುವಂಥದ್ದು. ಈಗ ಸಮಯ ನಾನು ಹಾಟ್ ವಾಟರ್ ಕುಡಿಯುವಂಥ ಸಮಯ. ಇಲ್ಲಿ ನೋಡಿ ಅಮ್ಮ ರೊಟ್ಟಿಗೆಲ್ಲ ನಾದ್ಕೋತಾ ಇದ್ದಾರೆ, ನಾನು ರೊಟ್ಟಿ ಬೇಯಿಸ್ತಾ ಇದ್ದೀನಿ. ಪಲ್ಯ ಎಲ್ಲ ರೆಡಿ ಇದೆ.
ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆದೆ ನೋಡಿ. ಇವಾಗಷ್ಟೇ ಫ್ರೆಶ್ ಅಪ್ ಆಗಿ ಪೂಜೆ ಕೂಡ ಮುಗಿಸ್ಕೊಂಡಿದ್ದೀನಿ. ಸೊ ಪೂಜೆ ಕೂಡ ಮಾಡಿದೆ. ರಥದ್ದು ಕಂಟಿನ್ಯೂಟಿ ದಿನ ಇವತ್ತು, ಸಂಜೆವರೆಗೂ ರಥ ಇದ್ದೇ ಇರುತ್ತೆ. ಸೊ ಪೂಜೆ ಆಯಿತು. ಇನ್ನು ತಿಂಡಿ ತಿಂದಿಲ್ಲ ನಾನು, ಇವಾಗಷ್ಟೇ ಪೂಜೆ ಮುಗಿಸ್ದೆ ಅಲ್ಲ, ಇನ್ನು ತಿಂಡಿ ತಿನ್ನಬೇಕು. ಸೊ ರೊಟ್ಟಿ ಮಾಡೋದಿದೆ, ಅಪ್ಪಾಜಿಗೆ ಅಣ್ಣಂಗೆ ಅಷ್ಟೇ ಮಾಡಿಕೊಟ್ಟಿದ್ದು, ಇನ್ನು ನನಗೆ ಅಮ್ಮಂಗೆ ಮಾಡ್ಕೊಬೇಕು. ಸೊ ಅಮ್ಮ ರೊಟ್ಟಿ ತಟ್ತಾ ಇದ್ದಾರೆ, ನಾನು ಹೋಗಿ ಬೇಯಿಸ್ಕೊಟ್ರೆ ಅಮ್ಮ ತಿಂಡಿ ತಿಂತಾರೆ, ಆಮೇಲೆ ನಾನು ತಿನ್ಕೊಳಕ್ಕೆ ಸರಿ ಹೋಗುತ್ತೆ. ಆ್ಯಕ್ಚುಲಿ ನಿದ್ದೆ ಸರಿಗಾಗೇ ಇಲ್ಲ, ಕಣ್ಣೆಲ್ಲ ಹಿಂಗಾಗ್ಬಿಟ್ಟಿದೆ ನೋಡಿ. ರಾತ್ರಿ ರಥ ಪೂಜೆ ಅಲ್ವಾ, ಸೊ ಮಡೀಲಿ ಮಲಗಬೇಕು. ಚಾಪೆ ಮೇಲೆ ನೆಲದಲ್ಲಿ ಮಲಗಿದ್ದೆ, ದಿಂಬು ಹಾಕ್ಕೊಳಂಗಿಲ್ಲ, ಬೆಡ್ಶೀಟ್ ಹಚ್ಕೊಳಂಗಿಲ್ಲ. ಸೊ ಅದು ಚಾಪೆನೂ ಏನಾಗಿತ್ತು, ಮಳೆ ಬಂದಿತ್ತು ನೆನ್ನೆ ತೋಟಕ್ಕೆ ಹೋಗಿದ್ವಲ್ಲ, ಚಾಪೆ ಒಣ್ಗಾಕೆ ಹೋಗಿದ್ವಿ, ಮಳೆ ಬಂದಿದೆ, ಅಪ್ಪಾಜಿ ತೆಗ್ದಿಲ್ಲ, ಮರ್ತ್ಬಿಟ್ಟಿದ್ದಾರೆ. ಅದು ಕೂಡ ಹಸಿನೇ ಇತ್ತು, ಹೆಂಗೋ ಮಲ್ಕೊಂಡೆ. ಸೊ ನಿದ್ದೆ ಆಗಿಲ್ಲ, ಫಸ್ಟು ತಿಂಡಿ ತಿಂದು ನಿದ್ದೆ ಮಾಡಬೇಕು. ಸೊ ಫಸ್ಟು ತಿಂಡಿ ತಿನ್ನೋಕೆ ಹೋಗೋಣ ಬನ್ನಿ ಅಲ್ವಾ.
ನೋಡಿ ಇವತ್ತಿನ ಬ್ರೇಕ್ಫಾಸ್ಟು ನಮ್ಮ ಮನೇಲಿ ಅಕ್ಕಿ ರೊಟ್ಟಿ, ಗುಡ್ಗಾರ, ಅದಾದಮೇಲೆ ಇಲ್ಲಿರೋದು ಮುಳುಗಾಯಿ ಪಲ್ಯ.
ಅದಾದಮೇಲೆ ಇಲ್ಲಿ ಹಾಗಲಕಾಯಿ ಪಲ್ಯ ಮತ್ತು ಈರುಳ್ಳಿ, ಆಮೇಲೆ ಗುಡ್ಗಾರ ಇದ್ಮೇಲೆ ತುಪ್ಪ ಇರಲೇಬೇಕು. ಸೊ ಬ್ಯಾಟಿಂಗ್ ಶುರು ಮಾಡೋದೆ ಇವಾಗ. ಒಂದೊಂದೇ ಹಾಕೊಂಡು, ಇಷ್ಟು ನಾನು ಒಬ್ಬಳೇ ತಿನ್ನಲ್ಲ, ಅಮ್ಮನೂ ಕೂಡ ತಿನ್ನಬೇಕು. ಹಾಗಲಕಾಯಿ ಪಲ್ಯ ನನ್ನ ಫೇವ್ರೇಟು. ಸೊ ಸಖತ್ತಾಗಿ ತಿಂತೀನಿ ಹಾಗಲಕಾಯಿ ಮತ್ತು ಬೆಂಡೆಕಾಯಿ ಪಲ್ಯ ಸಖತ್ ಇಷ್ಟ ಆಗುತ್ತೆ. ಇದ್ರ ಜೊತೆಗೆ ಈರುಳ್ಳಿ ಮತ್ತು ಉಪ್ಸಾರು ಎತ್ಕಾರ ತೆಗ್ದಿರ್ತೀವಲ್ಲ ಗೊಡ್ಗಾರ, ಅದಂತೂ ಇದಕ್ಕೆ ಸಖತ್ತಾಗಿರತ್ತೆ. ಇವಾಗ ರೊಟ್ಟಿನ ಹಾಕ್ಕೊಂಡು ಬಿಸಿ ಬಿಸಿ ಇದ್ದಿದ್ರೆ ರೊಟ್ಟಿ ಇನ್ನೂ ಚೆನ್ನಾಗಿರೋದು. ಸ್ವಲ್ಪ ತಣ್ಣಗಾಗಿದೆ, ಆದರೆ ಮಾಡಿ ತಿನ್ನಬೇಕಲ್ಲ. ಇದ್ರ ಮೇಲೆ ತುಪ್ಪ. ಇವಾಗ ಬ್ಯಾಟಿಂಗ್ ಶುರು ಮಾಡೋದೆ. ನಾನಂತೂ ಫಸ್ಟು ಗೊಡ್ಗಾರದಲ್ಲೇ ತಿಂತೀನಿ, ತಗೊಳ್ಳಿ. ಗುಡ್ಗಾರ ಖಾರ ಖಾರವಾಗಿ ಚೆನ್ನಾಗಿದೆ. ತುಪ್ಪ ಜಾಸ್ತಿ ಆಯಿತು ಈ ಸರಿ, ತುಪ್ಪ ಕಮ್ಮಿ ಹಾಕೊಂಡು ಸಖತ್ತಾಗಿದೆ. ಆ್ಯಕ್ಚುಲಿ ಗುಡ್ಗಾರ ರಾಗಿ ರೊಟ್ಟಿಗೆ ಚೆನ್ನಾಗಿರುತ್ತೆ, ಸೂಪರಾಗಿದೆ. ಈ ಅವತಾರದೆಲ್ಲ ನಿನ್ನ ಗೊತ್ತಾಗಬೇಕು ನೋಡಿ ಫ್ರೆಂಡ್ಸ್. ನಾನು ಯಾರು ಒಯ್ ಅಂತಿದ್ದಾರೆ ಅಂದರೆ ನೋಡಿದ್ರೆ ಇವ್ರು ಒಯ್ ಅಂತಿರೋದು ಹೆಂಗೆ? ಅಯ್ಯೋ ಏನಮ್ಮಿ ಅದು,
ಏ ಪಟ್ನ ಹೊಡ್ದೋಗ್ಬಿಡ್ತು, ಪೇಪರ್ ಲೂಸ್ ಆಗಿರೋದು ಕೊಟ್ಟಂಗ್ ಕಡೆ ಅದಕ್ಕೇನೆ.
ಅಷ್ಟು ಬ್ಯಾಗ್ ಇದ್ದಿ ಹಿಂಗೆ ಬರ್ತಾ ಇದೆಯಾ ನೋಡಮ್ಮಿ, ಯಪ್ಪ ದೇವ್ರೆ.
ಇವಾಗ ಹೊಲದಿಂದ ಮಡ್ಲು ಕಟ್ಕೊಂಡ್ ಬರ್ತಾ.
ಹೊಲಕ್ಕೆ ಹೋದ ತೋಟಕ್ಕೆ ಹೋದಳು ನಾನು, ಇವರು ಹೇಳ್ತಾ ಇರೋದು ನೋಡ್ರಿ ಹಿಂಗೆ. ಮನೆ ಕೆಲಸ ಆಸ್ ಯೂಶುವಲ್ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ನೋಡಿ ಟೀ ಆ್ಯಂಡ್ ಬಿಸ್ಕೆಟ್ ಇದೆ. ಟೀ ಟೈಮ್ ಈಗ. ತಿನ್ನು ಬೇಗ ಬಿದ್ದೋಗುತ್ತೆ.
ಟೀ ಟೀ ಎನ್ನ ಟೀ ಕೊಂಡ ಟೀ.
ನೋಡಿ. ಸೊ ಇವಾಗ ಟೀ ಕುಡಿಬೇಕು. ಮಳೆ ಬರುತ್ತೆ ಅಂದ್ಕೊಂಡಿದ್ವಿ, ಅದು ಸಖತ್ತು ಸೆಕೆ ಆಗ್ತಾಯಿದೆ. ಮಳೆ ಏನೂ ಇಲ್ಲ ಸದ್ಯಕ್ಕೆ, ಸೆಕೆ ಮಾತ್ರ ಸಖತ್ತಿದೆ. ಸೊ ಟೀ ಕುಡ್ಬಿಡೋಣ. ಶುಗರ್ ಹಾಕ್ತೆ ಕುಡಿಯೋದು ನಾವು, ಯಾಕಂದರೆ ಬಾಸಿಗೆ ತುಂಬ ಕಮ್ಮಿ ಶುಗರ್ ಇರುತ್ತೆ, ಯಾವಾಗಲೂ 400-500 ಇರುತ್ತೆ. ಸೊ ಹಾಗಾಗಿ ಈಗಲಿಂದನೇ ಕೇರ್ ತೊಗೊಂಡು ಶುಗರ್ಲೆಸ್ ಅವ್ರಿಗೂ ಹಾಗೆ ಕೊಡ್ತೀನಿ, ನಾನು ಹಾಗೆ ಕೊಡ್ತೀನಿ. ಸಂಜೆ ಒನ್ ಟೈಮ್ ಅಷ್ಟೇ ಟೀ ಕುಡಿಯೋದು, ಬೆಳಗ್ಗೆ ಕಾಫಿ ಏನು ಕುಡಿಯೋಲ್ಲ, ಕಾಫಿ ಟೀ ಏನು ಕುಡಿಯೋಲ್ಲ, ಹಾಟ್ ವಾಟರ್ ಕುಡಿತೀನಿ. ಇವಾಗ ಟೀ ಟೀ.
ಯಾವ ಫ್ಯಾಷನ್ ಜಾನಿ?
ಯಾರದು?
ಯಾರು ಯಾರು ಹೊಸಬ್ರು ಬಂದಿದಾರಲ್ಲಮ್ಮ?
ಯಾರು? ಯಾರು ಹೊಸಬ್ರು ಇದು? ಯಾರದು? ಯಾರೋ ಬರ್ತಾ ಇದ್ದಾರಲ್ಲ, ಯಾರದು? ಯಾರು ಫ್ರೆಂಡ್ಸ್ ಅದು?
ಅಯ್ಯೋ ದೇವ್ರ ದೇವ್ರ, ಜೋರೇನೆ ಕರ್ದಿದ್ದೆ ಕಣಮ್ಮ ಇಲ್ಲಿ.
ಇಲ್ಲಿ ಬಂತಂದ್ರೆ ಅಯ್ಯೋ ಮಾವ ಫೋನ್ ಮಾಡಿ ಹೇಳಿದ ತಕ್ಷಣ ಅಳಿಯ ತಂದೆ ಬಿಟ್ರು. ಬರ್ರಿ ಬರ್ರಿ ಬರ್ರಿ, ಒಳಗ್ ಬನ್ನಿ ಒಳಗ್ ಬನ್ನಿ.
ಮನೆಯೆಲ್ಲ ಹೆಗ್ಣ ಲೈಟ್ ಹಾಕವ.
ನೋಡಿ ಇವತ್ತು ಸರ್ಪ್ರೈಸಿಂಗ್ ಆಗಿ ನಮ್ಮ ಅಕ್ಕ ಬಾವ ತನಮ್ಮ ಬಂದಿದ್ದಾರೆ. ಯಾಕಪ್ಪ ಅಂದರೆ ನಮ್ಮ ಮನೇಲಿ ತುಂಬ ಇಲಿ ಕಾಟ ಜಾಸ್ತಿ ಆಗಿದೆ. ಅಂದರೆ ಆ ಕಡೆ ಮನೆ ಖಾಲಿ ಇದೆಯಲ್ವ ನಮ್ಮದು, ಅದು ಮತ್ತು ಎದುರುಗಡೆ ಎಲ್ಲ ಸೈಡ್ ಖಾಲಿ ಇದೆ. ಹಾಗಾಗಿ ಈ ಇಲಿಗಳು ಓಡಾಟ ತುಂಬ ಆಗಿಬಿಟ್ಟಿದೆ. ನಮ್ಮಮ್ಮ ಇಲಿ ಬೋನ್ ತೊಗೊಂಬನ್ನಿ ತೊಗೊಂಬನ್ನಿ ಅಂತ ಹೇಳ್ತಾಯಿದ್ರು. ನಮ್ಮ ಅಪ್ಪಾಜಿ ಫೋನ್ ಮಾಡಿ ನಮ್ಮ ಭಾವಂಗೆ ಹೇಳಿದ್ರಂತೆ. ಸೊ ಅವ್ರ ಮನೆ ಹತ್ರ ಸಿಕ್ತು ಅಂತ ತೊಗೊಂಬಂದಿದ್ರು. ಊಟ ಮಾಡ್ಕೊಂಡು ಇವಾಗ ಅವ್ರು ಕೂಡ ಹೊರಡ್ತಾ ಇದ್ದಾರೆ, ಮನೆಗೆ ಹೊರಡ್ತಾ ಇದ್ದಾರೆ. ತುಂಬ ಕತ್ತಲೆ ಆಗಿಬಿಡ್ತು ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದಾರೆ. ಕೀರ್ತಿ ಬಂದಿರಲಿಲ್ಲ, ಇವ್ರು ಮೂರು ಜನ ಅಷ್ಟೇ ಬಂದಿದ್ರು.
ಅಯ್ಯೋ, ಮನೆಯಿಂದ ಹೋಯ್ತದಲ್ಲ ಮಗ.
ಬಾಯ್ ಹಂಗೆ ಹೇಳೋದವಳು. ಬಾಯ್.
ಬಾಯ್, ಅವಾಗ ಹೋಗ್ಬರ್ತೀನಿ.
ಆ ಸರಿ ಮಾ, ಅಲ್ಲಿಂದಾನೇ ಬಾಯ್ ಮಾಡು.
ಹಾ, ಮಾಡವ ಮಾಡವ.
ಬಾಯ್ ಬಾಯ್, ಸಿ you.
ಆಯ್ತು ಆಯ್ತು, ಮಾಡವ. ಇಲ್ಲ, ನೀವು ಅವಾಗ ಬರ್ರಿ, ಒಳ್ಳೇದಾಯ್ತು.
ಏ ಗಾಡಿ, ಬಾಯ್ ಬಾಯ್ ಬಾಯ್, ಸಿ you. ಆಯ್ತಮ್ಮ.
ನಾಳೆ ಬರ್ತಾರೆ.
ನೋಡಿ ಬಂದು ಹೋದ್ಲು ತನುಮ, ನಾಳೆ ಬರ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಸೊ ನೋಡಿದ್ರಲ್ಲ ಗೈಸ್, ಹಾಂ ಮಾಡಿದೆ.
ಹಾಕೊಂಡ್ರವನ್ನ.
ನೋಡಿದ್ರಲ್ಲ ಗೈಸ್ ಇವತ್ತಿನ ಡೇ ಹೇಗಿತ್ತು ಅಂತ. ನನಗಂತೂ ಸಖತ್ ಟಯರ್ಡ್ ಆಗಿದೆ, ಸಖತ್ ಹೆಡ್ಡೇಕ್ ಕೂಡ ಇದೆ. ಸೊ ಬ್ಲಾಗ್ನ ಇವತ್ತಿಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, see you, love you all. Video like ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಬಾಯ್.